Hi friends, welcome to my channel. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಮನೆಯವರೆಲ್ಲ ಸೇರಿ ಪ್ಲ್ಯಾನ್ ಮಾಡಿರ್ತಾರೆ. ಭೂಮಿಕನಿಗೆ ಮತ್ತು ಅಜಿತ್ಗೆ ಸರ್ಪ್ರೈಸ್ ಕೊಡ್ತಾರೆ. ಡಿನ್ನರ್ ಡೇಟು ರೆಡಿ ಮಾಡಿರ್ತಾರೆ. ಆಗ ಅವರಿಬ್ಬರನ್ನ ಕಳಿಸಿದಾಗ ಇಬ್ಬರು ರೆಡಿಯಾಗಿ ಬರ್ತಾರೆ. ಒಬ್ರನ್ನೊಬ್ಬರು ನೋಡಿಕೊಂಡು ತುಂಬ ಖುಷಿಯಾಗಿ ಒಬ್ರಿಗೊಬ್ರು ತಿನ್ನಿಸ್ಕೊಂಡು ಹಾಗೆ ತುಂಬ ಖುಷಿಯಾಗಿರ್ತಾರೆ. ಇದನ್ನೆಲ್ಲ ನೋಡಿಬಿಟ್ಟು ದೇವಯಾನಿಗೆ ತುಂಬ ಕೋಪ ಬರುತ್ತೆ. ಹಾಗೆ ರೂಮಲ್ಲಿ ಇರಬೇಕಾದ್ರೆ ಇವನ್ನೆಲ್ಲ ನೋಡಿ ನನಗಂತೂ ತುಂಬ ಕೋಪ ಬರ್ತಾಯಿದೆ. ಇವರಿಬ್ಬರು ನನ್ನ ಮಗಳನ್ನ ಜೈಲಿಗೆ ಕಳಿಸ್ಬಿಟ್ಟು ಇವರಿಬ್ಬರು ಇಲ್ಲಿ ಡಿನ್ನರ್ ಡೇಟ್ ಮಾಡ್ತಾಯಿದ್ದಾರೆ. ಫಸ್ಟು ಆ ಭೂಮಿಕನಿಗೆ ಏನಾದರೂ ಮಾಡಬೇಕು ಅಂತ ಹೇಳಿದಾಗ ಇವಳು ಅಶ್ವಿನಿ ಹೇಳ್ತಾಳೆ, ನೋಡಿ ಅವಳಿಗೆ ಏನಾದರೂ ಮಾಡಲೇಬೇಕು, ಇಲ್ಲಾಂದರೆ ತುಂಬ ಕಷ್ಟ, ಅವಳು ಈ ಮನೆಯವ್ರಿಗೂ ಇರೋವರೆಗೂ ತುಂಬ ಕಷ್ಟ ಅಂದಾಗ, ಇಲ್ಲ ಅವಳನ್ನು ಹೇಗಾದರೂ ಮಾಡು, ಈ ಭೂಮಿಯಿಂದನೇ ಕಳಿಸ್ಬೇಕು ಅಂತ ಹೇಳಿ ಯೋಚನೆ ಮಾಡ್ತಾಯಿದ್ದೀನಿ, ಟೈಮ್ ಬರಬೇಕು ಅಂತ ಹೇಳಿ ಈ ಕಡೆ ದೇವಯಾನಿ ಕೋಪದಿಂದ ಕೂಗಾಡ್ತಾ ಇರ್ತಾಳೆ. ಇದು ನೀವು ಧಾರಾವಾಹಿಯಲ್ಲಿ ನೋಡ್ಬೋದು. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.